ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವೀಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಗುರುರಾಯರ ಪೂಜೆ, ಗುರುವಾರದ ದಿನ ಗುರುರಾಯರ ಪೂಜೆ ಯಾವ ರೀತಿ ಆಗಿತ್ತು ಅಂತ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಕೆಲವೊಂದು ಡೌಟ್ಸನ್ನು ಕೇಳ್ತಾ ಇದ್ದೀರಾ, ಕೆಲವು ದಿನಗಳಿಂದ ಅದ್ರ ಬಗ್ಗೆನೇ ಕಮೆಂಟ್ಸ್ ಬರ್ತಾನೆ ಇದೆ, ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಇವತ್ತು ಬೆಳಗ್ಗೆನೇ ಬೇಗನೆ ಪೂಜೆ ಮಾಡಬೇಕು ಅಂತ ಇತ್ತು. ಏಳು ಗುರುವಾರಗಳ ವ್ರತ ಆಗಿರ್ಬೋದು ಅಂತ ವ್ರತ ಮಾಡಬೇಕಾದ್ರೆ ಪೂಜೆ ಅಂತೂ ಬೇಗನೆ ಆಗಿಬಿಡ್ತಾಯಿತ್ತು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಆಗ್ತಾಯಿತ್ತು, ಐದೂವರೆ ಅಷ್ಟರಲ್ಲೆಲ್ಲ ಪೂಜೆ ಆಗಿರೋದು. ಅದು ವ್ರತ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಪೂಜೆ ಟೈಮಿಂಗ್ಸ್ ಚೇಂಜ್ ಆಗಿತ್ತು. ಯಾಕೋ ಗೊತ್ತಿಲ್ಲ, ಇವತ್ತು ಕೂಡ ಅನ್ನಿಸ್ತಾ ಇತ್ತು ಬೇಗನೆ ಪೂಜೆ ಮಾಡಬೇಕು ಅಂತ. ಆದಷ್ಟು ಬುಧವಾರನ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಗುರುವಾರ ಬೇಗನೆ ಎದ್ದು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಗಂಜಲ ಹಾಕಿ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ದೇವ್ರ ಪಾತ್ರೆನೆಲ್ಲ ತೊಳೆದು ದೇವ್ರ ದೇವ್ರ ಮನೆಯೆಲ್ಲ ತೊಳೆದು ಆಗಿ ಈಗ ಫೋಟೋ ಎಲ್ಲ ಒರೆಸ್ಕೊಂಡೆ. ಗಂಧ ಇಟ್ಟಿಲ್ಲ, ಗಂಧ ಇಡ್ತೀನಿ. ಹಾರ ಹಾಕಬೇಕಾದ್ರೆ ಗಂಧ ಆ ಕಡೆ ಈ ಕಡೆ ಹರಡುತ್ತೆ ಅನ್ನೋ ಕಾರಣದಿಂದ ಫೋಟೋ ಒರೆಸಿದ್ರು ಕೂಡ ಗಂಧ ಇಟ್ಟಿರಲಿಲ್ಲ. ಇವಾಗ ಹೂವೇನು ಹೊರಗಡೆಯಿಂದ ತರಿಸಿರಲಿಲ್ಲ, ಮನೆಯಲ್ಲಿ ಎಷ್ಟು ಹೂವಿತ್ತು ಅಷ್ಟರಲ್ಲೇ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನೆನ್ನೆ ತುಳಸಿ ಎಲ್ಲ ಎತ್ತಿ ಕಟ್ಟಿಟ್ಟಿದ್ದೆ. ಗಿಡ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು, ಆದರೆ ಕೆಲವು ಕಾರಣಗಳಿಂದ ಗಿಡ ಎಲ್ಲ ಹೋಯ್ತು. ನೀವು ಕೂಡ ವ್ಲಾಗನ್ನು ನೋಡಿದರೆ ಗೊತ್ತಿರುತ್ತೆ. ಅದರಲ್ಲಿ ತುಂಬ ಸಿಂಪಲಾಗಿ ಪೂಜೆ ಮಾಡಿದ್ರು ಕೂಡ ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ನಾನಂತೂ ತುಂಬ ಸಲ ನೋಡಿದ್ದೀನಿ, ವೀಡಿಯೋದಲ್ಲಿಗಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಕಳಕಳಿಯಾಗಿ ಕಾಣಿಸ್ತಾ ಇತ್ತು. ಇದು ಸ್ವಲ್ಪ ಬೇಗನೆ ವೀಡಿಯೋ ಮಾಡಿರೋದ್ರಿಂದ ಅಷ್ಟು ಕ್ಲಾರಿಟಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಅಂದರೆ ಬೆಳಕು ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ರಾಯರನ್ನು ಪೂಜೆ ಮಾಡೋದೇ ಒಂದು ಖುಷಿ. ಗುರುವಾರ ಬಂತು ಅಂದ್ರೇ ಒಂಥರ ಹಬ್ಬದ ರೀತಿ ಆಗಿರುತ್ತೆ. ತುಂಬಾ ಸಿಂಪಲಾಗಿ ಪೂಜೆ ಮಾಡಿದ್ರೂ ಗುರುವಾರದ ವೈಬ್ರೇಷನ್ನೇ ಬೇರೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಹಬ್ಬ ಮಾಡ್ತಾಯಿದ್ದೀವಿ ಅನ್ನೋ ಫೀಲ್ ಇರುತ್ತೆ. ನಾನು ಅದೇ ರೀತಿಯಾಗಿ ಪ್ರತಿ ಗುರುವಾರನೂ ಕೂಡ ಪೂಜೆಯನ್ನು ಮಾಡ್ತೀನಿ. ಇವತ್ತು ಕೂಡ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿದೆ. ಹಾಗೆ ಇವತ್ತು ಹೇಳ್ದೆ ನಾನು ಬೇಗನೆ ಪೂಜೆ ಮಾಡಬೇಕು ಅಂತ. ಪೂಜೆ ಎಲ್ಲ ಆಯಿತು. ಇವತ್ತು ಹೂ ಪ್ರಸಾದ ಆಗಿರೋದನ್ನು ವೀಡಿಯೋ ಮಾಡೋದಕ್ಕಾಗಿಲ್ಲ. ಅಂದರೆ ನಾನು ಯಾರ್ದನ್ನು ಕೂಡ ಕೇಳಿಲ್ಲ, ಎಲ್ತು ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ಯಾರ್ದನ್ನು ಕೂಡ ಕೇಳಿರಲಿಲ್ಲ. ನಾನು ಪೂಜೆಗೆ ಬಂದಿದ್ದೀರಾ ರಾಯರೇ ಅಂತ ಕೇಳಿದೆ. ಕ್ಯಾಮ್ರಾ ಎಲ್ಲ ಆಫ್ ಮಾಡಿ ಆದಮೇಲೆ ರಾಯರು ಲಾಸ್ಟಿಗೆ ಹೂ ಕೊಟ್ಟರು. ಹಾಗಾಗಿ ಅದು ವಿಡಿಯೋ ಮಾಡೋದಕ್ಕಾಗಿಲ್ಲ. ಆದಷ್ಟು ಗುರುವಾರ ದಿನ ಬೇಗ ಪೂಜೆ ಮಾಡೋದಕ್ಕೆ ಟ್ರೈ ಮಾಡಿ, ಆದರೆ ಮಾಡಿ, ಆಗಿಲ್ಲ ಅಂತಂದರೆ ಪರವಾಗಿಲ್ಲ. ಕೆಲವೊಬ್ಬರು ಆ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿರ್ತಾರೆ, ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಬೇಕು ಅಂತಂದರೆ ಅವರಿಂದ ಖಂಡಿತವಾಗಿಯೂ ಆಗೋದಿಲ್ಲ. ಅಂಥವ್ರು ಬೇಡ, ಟ್ರೈ ಮಾಡಿ. ಆದರೆ ಒಂದು ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಪೂಜೆಯನ್ನು ಮಾಡಿ. ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ ಅಂದರೆ ಸಂಜೆ ಆದರೂ ನೀವು ಪೂಜೆಯನ್ನು ಮಾಡ್ಬೋದು. ಪ್ರತಿದಿನ ಪೂಜೆ ಮಾಡಬೇಕಾ ಅಂತ ಕೇಳ್ತೀರಾ? ಪ್ರತಿದಿನ ನಾನು ಮಾಡ್ತೀನಿ, ನಿಮ್ಮ ಕೈಲಾದರೆ ಮಾಡಿ, ಆಗಿಲ್ಲ ಅಂತಂದರೆ ಗುರುವಾರ ಏಕಾದಶಿ ದಿನ ಮಾಡಿ. ಪ್ರತಿದಿನ ತುಂಬಾ ಆ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡಬೇಕಂತೇನಿಲ್ಲ, ಒಂದು ಫೋಟೋ ಒರೆಸಿ ಗಂಧ ಇಟ್ಟು, ಒಂದು ಹೂವಿಟ್ಟು, ಎರಡು ದೀಪ ಹಚ್ಚಿ, ಎರಡು ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿದರೆ ಸಾಕು. ತುಂಬ ಆಡಂಬರವಾಗೇನು ಪೂಜೆ ಮಾಡಬೇಕಂತೇನಿಲ್ಲ. ಹಾಗೆ ನಿನ್ನೆ ಒಬ್ಬರು ಕಮೆಂಟ್ ಹಾಕಿದರು, ಅಕ್ಕ ಫೋಟೋದ ರೇಟ್ ಹೇಳಿ, ನಾನು ತೊಗೊಂಡು ಬರಬೇಕು ಅಂತ ಆಸೆ ಇದೆ, ರೇಟ್ ಎಷ್ಟು ಆಗುತ್ತೆ ಹೇಳಿ ಅಂತ. ಅದಕ್ಕೆ ರೇಟ್ ಹೇಗೆ ಹೇಳೋದಕ್ಕಾಗತ್ತೆ ಅಂದರೆ, ನೀವು ಯಾವ ಥರ ಫೋಟೋ ತೊಗೊಳ್ತೀರಾ, ಸೈಜ್ ಎಷ್ಟಿರುತ್ತೆ, ಅದ್ರ ಕ್ವಾಲಿಟಿ ಹೇಗಿರುತ್ತೆ, ಹಾಗೆ ಎಲ್ಲದೂ ಕೂಡ ಡಿಪೆಂಡ್ ಆಗಿರುತ್ತೆ ಅಲ್ವಾ. ಅದ್ರ ಮೇಲೆ ನೀವು ಫೋಟೋವನ್ನು ಯಾವ ಥರ ತೊಗೊಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನೀವು ತುಂಬ ದೊಡ್ಡ ಫೋಟೋ ತೊಗೊಳ್ಬೇಕು ಅಂತಂದರೆ, ಇವಾಗ ನೀವೊಂದು ಸಣ್ಣ ಫೋಟೋ ತೊಗೊಂಡ್ರೂ ಆಗುತ್ತೆ. ಪೂಜೆ ಮಾಡಬೇಕಂದ್ರೆ ಎಲ್ಲರ ಮನೇಲೂ ದೊಡ್ಡ ಫೋಟೋ ಇದೆ, ನಮ್ಮ ಮನೇಲೂ ದೊಡ್ಡ ಫೋಟೋನೇ ಇರಬೇಕಾ, ಆ ಥರ ನೋಡಬೇಡಿ. ನಿಮಗೆ ಅನುಕೂಲ ಯಾವ ರೀತಿ ಆಗುತ್ತೆ ದೇವ್ರ ಮನೆಗೆ ಇಡೋದಕ್ಕೆ, ಪೂಜೆ ಮಾಡೋದಕ್ಕಾಗಲಿ ನೋಡಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ತೊಗೊಂಡು ಬನ್ನಿ. ನಾನು ಒಂದು ಫಸ್ಟು ಸಣ್ಣ ಫೋಟೋ ತೊಗೊಂಡು ಬಂದಿದ್ದೆ, ಅದು ತುಂಬಾ ಚೆನ್ನಾಗಿದೆ. ದೇವ್ರ ಮನೇಲಿಟ್ಟು ಇವಾಗಲೂ ಕೂಡ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅದರಿಂದಲೇ ನನಗೆ ಫಸ್ಟು ಹೂವು ಪ್ರಸಾದ ಆಗಿದ್ದು ರಾಯರ ಫೋಟೋದಿಂದ. ಹಾಗಾಗಿ ತುಂಬಾ ಅಟ್ಯಾಚ್ಮೆಂಟ್ ಇದೆ ಆ ಫೋಟೋದ ಮೇಲೆ. ಹಾಗಾಗಿ ಆ ಫೋಟೋನ ಎಲ್ಲೂ ಎತ್ತಿಟ್ಟಿಲ್ಲ. ತೊಗೊಂಡು ಬರೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಯಾಕೆಂತಂದರೆ ತಂದ ಮೇಲೆ ಅದಕ್ಕೆ ಪೂಜೆ ಎಲ್ಲ ಸರಿಯಾಗಿ ಮಾಡಬೇಕಲ್ವ. ಅಂದರೆ ರಾಯರಿಗೆ ಸರಿಯಾಗಿ ಪೂಜೆಯನ್ನು ಮಾಡಬೇಕಾಗುತ್ತೆ, ಗುರುವಾರ ಮಾಡಬೇಕಾಗತ್ತೆ. ಹಾಗೆ ಏಕಾದಶಿ ದ್ವಾದಶಿ ಪೂಜೆ ಆಗಿರ್ಬೋದು, ಈ ರೀತಿ ಆಚರಣೆಗಳು ತುಂಬಾ ಇರುತ್ತೆ. ನಮ್ಮ ಕೈಲಿ ಆಗುತ್ತೆ ಅಂತಂದರೆ ತೊಗೊಂಡು ಬನ್ನಿ. ರಾಯರನ್ನು ಪೂಜೆ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ, ಅದರಲ್ಲಿ ಡೌಟೇ ಬೇಡ. ಯಾರೇನೋ ಅಂತಾರೆ ರಾಯರನ್ನು ಪೂಜೆ ಮಾಡಿದರೆ ಕೆಟ್ಟದಾಗುತ್ತೆ ಅಂತನ, ಅಥವಾ ನಮ್ಮ ಮನೇಲಿ ರಾಯರ ಫೋಟೋ ಇಟ್ಕೊಳ್ಬಾರ್ದು ಅಂತನ, ಕೆಲವ್ರು ನೆಗೆಟಿವ್ ಆಗಿ ಮಾತಾಡೋರು ಇರ್ತಾರಲ್ವ, ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ. ಆದರೆ ನಾನು ಖಂಡಿತವಾಗಿಯೂ ಹೇಳ್ತೀನಿ, ರಾಯರನ್ನ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಆದರೆ ಆಚರಣೆಗಳನ್ನು ಸರಿಯಾಗಿ ಪಾಲನೆ ಮಾಡಬೇಕು. ಗುರುವಾರ ದಿನ ಅಥವಾ ಏಕಾದಶಿ ದಿನ, ದ್ವಾದಶಿ ದಿನ ಅಂಥ ದಿನ ನಾನ್ ವೆಜ್ ಮಾಡೋದಾಗಲಿ, ನಾನ್ ವೆಜ್ಜನ್ನು ತಿನ್ನೋದಾಗಲಿ ಅಂಥ ತಪ್ಪುಗಳನ್ನೆಲ್ಲ ಎಲ್ಲ ಮಾಡ್ತಾ ಬಂದರೆ ಅದು ಖಂಡಿತವಾಗಿಯೂ ಒಳ್ಳೆಯದಲ್ಲ. ನೀವು ಫಸ್ಟ್ ಒಂದು ಸಲ ಯೋಚನೆ ಮಾಡಿ, ನಮ್ಮ ಕೈಲಿ ಆಗುತ್ತಾ ಅಂತ, ಮನೇಲಿ ಪರ್ಮಿಷನ್ ಕೇಳಿ ನಾನು ತೊಗೊಂಡು ಬಂದು ಪೂಜೆ ಮಾಡಬಹುದಾ ಅಂತ. ಅವ್ರು ಕೊಟ್ಟರೆ, ರಾಯರ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ನೀವು ತೊಗೊಂಡು ಬಂದು ಪೂಜೆಯನ್ನು ಮಾಡ್ತೀರಾ. ದೊಡ್ಡ ಫೋಟೋನೇ ತರಬೇಕಂತೇನಿಲ್ಲ, ನಿಮ್ಗೆ ಯಾವ ಫೋಟೋ ಇಷ್ಟ ಆಗುತ್ತೆ, ಯಾವ ಫೋಟೋ ಸರಿ ಅಂತ ಅನಿಸುತ್ತೆ ಆ ಫೋಟೋನ ನೀವು ತೊಗೊಂಡು ಬರ್ಬೋದು. ಹಾಗೆ ಜಾಸ್ತಿ ಇವಾಗ ಕಮೆಂಟ್ಸ್ ಬರ್ತಾ ಇರೋದೆ, ಒಂಬತ್ತು ದಿನ ಒಂಬತ್ತು ಮುಡುಪು ಅಂತ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದು ಹಾಕಿ ವೀಡಿಯೋ ಹಾಕಿ ತುಂಬಾ ದಿನ ಆಗಿದೆ. ಅದ್ರ ಬಗ್ಗೆನೇ ಜಾಸ್ತಿ ಜನ ಕಮೆಂಟ್ ಕೇಳ್ತಾ ಇದ್ದೀರಾ. ಅದು ವೀಡಿಯೋದಲ್ಲಿ ಎಲ್ಲದನ್ನು ಕ್ಲಿಯರಾಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಒಂದೇ ವೀಡಿಯೋದಲ್ಲಿ ಎಲ್ಲದನ್ನೂ ಮಾತಾಡಬೇಕು ಅಂತಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಆ ಡೌಟ್ ಬರೋದು ಸಾಮಾನ್ಯ ಅಲ್ವಾ. ನಾವು ಫಸ್ಟ್ ಟೈಮ್ ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದಾಗ ಅನುಮಾನಗಳು ಬರುತ್ತೆ. ಅದನ್ನು ಬಗೆಹರಿಸ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಕೇಳ್ತಾ ಇದ್ದೀರಾ, ಒಂದೇ ಬಟ್ಟೆಯಲ್ಲಿ ಒಂಬತ್ತು ದಿನವೂ ಮುಡುಪು ಕಟ್ಟಬೇಕಾ ಅಥವಾ ಬೇರೆ ಬೇರೆ ಬಟ್ಟೆಲಿ ಕೇಳಿ ಕಟ್ಟಬೇಕಾ ಅಂತ ನಾನು ಅದು ಕೇಳಿದ್ದೀನಿ. ಅಂದರೆ ಒಂದು ತುಂಬ ದೊಡ್ಡದೇನು ಬೇಡ, ಒಂದು ಸಣ್ಣ ಬಟ್ಟೆ ಆದರೆ ಸಾಕು. ಅಂದರೆ ಅದು ಮುಡುಪು ಏನಿರುತ್ತೆ ಅದನ್ನು ಕಟ್ಟೋದಕ್ಕೆ ಆ ಸಣ್ಣ ಬಟ್ಟೆ ಆದರೆ ಸಾಕು. ಅದನ್ನು ಒಂಬತ್ತು ಪೀಸ್ಗಳಾಗಿ ಮಾಡ್ಕೊಳ್ಳಿ. ಒಂದು ಪೀಸ್ ಮೇಲೆ ಅದನ್ನ ಯಾವ ಥರ ಹೇಳಿದ್ದೀನಿ ಆ ಥರ ಪೂಜೆ ಮಾಡಿ ನೈಟು ಊಟ ಎಲ್ಲ ಆದಮೇಲೆ ಅದನ್ನು ಗಂಟು ಕಟ್ಟಿ ಒಂದು ಬೌಲ್ ಒಳಗೆ ಹಾಕಿ ದೇವ್ರ ಮನೇಲಿ ಇಡಿ. ಅಂದರೆ ರಾಯರ ಫೋಟೋದ ಪಕ್ಕ ಇಡಿ. ಅಗ್ಲು ಬಗ್ಲು ಅದನ್ನು ಬದಲಾಯಿಸೋದು ಬೇಡ ಅಥವಾ ಕದಲಿಸೋದು ಬೇಡ, ಯಾಕಂದರೆ ಅದಕ್ಕೆ ಪೂಜೆ ಮಾಡಬೇಕಲ್ವ, ಹಾಗಾಗಿ. ಮತ್ತು ಸೆಕೆಂಡ್ ಡೇ ಎರಡನೇ ದಿನ ನೀವು ಪೂಜೆ ಮಾಡ್ತೀರಲ್ಲ, ಫಸ್ಟ್ನೇ ಗಂಟು ಇರುತ್ತಲ್ಲ, ಅದನ್ನು ಮುಟ್ಟೋದಕ್ಕೇ ಹೋಗಬೇಡಿ. ಅದು ಅಲ್ಲಿಗೆ ಮುಗೀತು, ಒಂದು ದಿನ ಆಯಿತು ಅಂತಂದರೆ ಅದು ಅಲ್ಲಿಗೆ ಅಲ್ಲೇ ಇರುತ್ತೆ. ಮತ್ತು ಸೆಕೆಂಡ್ ಡೇ ಬೇರೆ ಬಟ್ಟೆ ತೊಳೆದು ಯಾವ ರೀತಿ ಪೂಜೆ ಮಾಡೋದಕ್ಕೆ ಹೇಳಿದ್ದೀನಿ ಆ ರೀತಿ ಪೂಜೆ ಮಾಡಿ. ಎರಡನೇ ದಿನನೂ ಗಂಟು ಕಟ್ಟಿ ಎಷ್ಟು ಗಂಟು ಹಾಕಬೇಕು ಅಂತ ಕೇಳ್ತಾ ಇದ್ದೀರಾ, ಆ ಎರಡು ಗಂಟೆ ಹಾಕಿ ಅಂತ ಹೇಳಿದ್ದೆ ನಾನು, ತೋರಿಸಿದ್ದೀನಿ ಯಾವ ರೀತಿ ಹಾಕಬೇಕು ಅಂತ, ಆ ಥರ ಟ್ರೈ ಮಾಡಿ. ಹಾಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಅದರಲ್ಲಿ ಏನು ವ್ಯತ್ಯಾಸ ಅಂತ ಅನಿಸೋದಿಲ್ಲ. ಆದರೆ ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ಗಂಟು ಕಟ್ಟಬೇಕು ಅಂತ ಹೇಳಿದ್ದೀನಲ್ಲ, ಆ ಆ ರೀತಿ ಕಟ್ಟಿ. ಸ್ವಲ್ಪ ಕಟ್ಟೋದ್ರಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಆ ಗಂಟನ್ನು ಕಟ್ಟಿ ಮತ್ತು ಬೌಲ್ ಒಳಗೆ ಇಡಿ. ಮತ್ತೆ ಸೇಮ್ ಮೂರನೇ ದಿನವೂ ಪೂಜೆ ಮಾಡಿ ಗಂಟು ಕಟ್ಟಿ ಅದನ್ನು ಇಡಿ. ಆ ಥರ ಒಂಬತ್ತು ಗಂಟುಗಳನ್ನು ಮಾಡಬೇಕು. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಒಂದು ಗಂಟೆಗೆ ಒಂದು ಗ ಅಲ್ಲ, ಒಂದು ಮುಡುಪಿಗೆ ಒಂದು ಗಂಟು, ಎರಡನೇ ಮುಡುಪಿಗೆ ಎರಡು ಗಂಟು, ಮೂರನೇ ಮುಡುಪಿಗೆ ಮೂರು ಗಂಟು, ಒಂಬತ್ತನೇ ಮುಡುಪಿಗೆ ಒಂಬತ್ತು ಗಂಟು, ಆ ಥರ ಗಂಟು ಹಾಕ್ಬೇಕಾ ಅಂತ. ನಾನು ಆ ಥರ ಹೇಳಿಲ್ಲ. ಒಂದಕ್ಕೆ ಎರಡು ಹಾಕ್ತಿರಲ್ಲ, ಮತ್ತು ಇನ್ನೊಂದು ಗಂಟೆಗೂ ಕೂಡ ಎರಡನೇ ಹಾಕಬೇಕು, ಆ ಥರನೇ ಹಾಕ್ತಾ ಹೋಗಿ. ಹಾಗೆ ಲಾಸ್ಟಿಗೆ ಕೇಳ್ತಾ ಇರೋದು, ಮುಡುಪನ್ನೆಲ್ಲ ಕಟ್ಟಿ ಆಗುತ್ತಲ್ಲ, ಒಂಬತ್ತು ದಿನ ಆಗುತ್ತಲ್ಲ, ಅದನ್ನು ಮುಡುಪನ್ನು ನಾವೇನು ಮಾ ಅಂದರೆ ಯಾವ ರೀತಿಯಾಗಿ ಯಾರಿಗೆ ಕೊಡೋದು, ಏನು ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಅದರಲ್ಲಿ ಹೇಳಿದ್ದೀನಿ ನಾನು, ರಾಯರ ಮಠಕ್ಕೆ ತೊಗೊಂಡೋಗಿ ರಾಯರ ಉಂಡಿಯಲ್ಲಿ ಹಾಕಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ ಅಂತ. ಆ ರಾಯರಿಗೆ ಅಂತ ಕಟ್ಟಿರುವಂತಹ ಮುಡುಪಿಗೆ ನೀವು ರಾಯರಿಗೆ ಕೊಟ್ಟರು ಒಳ್ಳೆಯದೇ. ನಾನು ಅದರಲ್ಲಿ ವೀಡಿಯೋದಲ್ಲೇ ಹೇಳಿದ್ದೀನಿ ಅದನ್ನು ಮುಡುಪು ಏನು ಮಾಡಬೇಕು ಅಂತ ನೋಡಿ. ಹಾಗೆ ಆದಷ್ಟು ನಿಮ್ಮ ಡೌಟ್ಗಳೆಲ್ಲದನ್ನು ಕೂಡ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಒಂದೊಂದು ಪೂಜೆಯಲ್ಲಾಗಿರ್ಬೋದು, ಒಂದೊಂದು ವ್ರತದಲ್ಲಾಗಿರ್ಬೋದು ತುಂಬಾ ಶಕ್ತಿ ಇರುತ್ತೆ. ನೋಡೋದಕ್ಕೆ ತುಂಬ ಸಿಂಪಲಾಗಿ ಕಂಡ್ರೂ ತುಂಬಾ ಪವರ್ಫುಲ್ ಆಗಿರುತ್ತೆ. ಗೊತ್ತಿಲ್ಲದೆ ಯಾವುದ್ರ ಬಗ್ಗೆನೂ ಕೇವಲವಾಗಿ ಮಾತಾಡಬಾರ್ದು. ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಒಂದು ಪೂಜೆಯಿಂದನೇ ಎಲ್ಲದೂ ಸರಿ ಹೋಗುತ್ತೆ ಅಂತ ಹೇಳೋದಿಲ್ಲ, ಆದರೆ ಕಾಲಕ್ರಮೇಣ ಎಲ್ಲದೂ ಕೂಡ ಸರಿ ಹೋಗೇ ಹೋಗುತ್ತೆ. ರಾಯರು ನಿಮ್ಮ ಪೂಜೆಯನ್ನು ಹಾಗೇ ಇಟ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಪ್ರತಿಯಾಗಿ ಅವರು ಆಶೀರ್ವಾದವನ್ನು ಮಾಡಿಯೇ ಮಾಡ್ತಾರೆ. ಮಾಡೋ ಸ್ವಲ್ಪ ಲೇಟಾಗಿ ಮಾಡ್ಬೋದು, ಆದರೆ ಖಂಡಿತವಾಗಿಯೂ ಮಾಡ್ತಾರೆ. ಒಂದು ಪೂಜೆ ಮಾಡಿದ್ವಿ, ಏನೂ ಆಗಿಲ್ಲ, ರಾಯರೇ ಇಲ್ಲ ಅನ್ನೋದು ಸುಳ್ಳು. ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕಾಗುತ್ತೆ. ನಮ್ಮ ಪಾಪಕರ್ಮಗಳು ಕಳೆದಂತೆ ನಮಗೆ ಒಳ್ಳೇದು ಖಂಡಿತವಾಗಿಯೂ ಆಗುತ್ತೆ. ನಂಬಿಕೆ ಇಟ್ಕೊಂಡು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಇದು ರಾಯರು ಕೊಟ್ಟಿರುವಂತಹ ಹೂ ಪ್ರಸಾದ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದಲ್ಲಿ. Thank you.